ನಮಸ್ಕಾರ ಸ್ನೇಹಿತರೆ, ರಾಜಕಾರಣ ಅನ್ನೋದು ಎಷ್ಟರ ಮಟ್ಟಿಗೆ ವಸೂಲಿ ದಂಧೆಯಾಗಿದೆ ಅನ್ನೋದಕ್ಕೆ ಇದು ಮತ್ತೊಂದು ಸಾಕ್ಷಿ ಉದಾಹರಣೆ. ಒಂದು ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಪ್ರತಿ ತಿಂಗಳು 500 ಕೋಟಿ ರೂಪಾಯಿನ ತನ್ನ ಆಡಳಿತ ಪಕ್ಷಕ್ಕೆ ಸಂದಾಯ ಮಾಡಬೇಕು ಅಂದ್ರೆ ಯೋಚನೆ ಮಾಡಿ. ಇನ್ನ ನೀವು ಕೇಳ್ತೀರಾ ರೋಡ್ ಆಗ್ಬೇಕು, ರಸ್ತೆ ಆಗ್ಬೇಕು, ನಮಗೆ ಶಿಕ್ಷಣ ಬೇಕು ಅಂತ. ಲೂಟಿ ಮಾಡೋದಕ್ಕೆ ದುಡ್ಡು ಸಾಲದು, ಇನ್ನು ನಿಮಗೆಲ್ಲಿ ರೋಡು ಶಿಕ್ಷಣ ಕೊಡ್ತಾರೆ? ನಾನು ಪ್ರತಿ ತಿಂಗಳು 500 ಕೋಟಿ ರೂಪಾಯಿ ಸಂದಾಯ ಮಾಡಬೇಕು ಸೋನಿಯಾ ಗಾಂಧಿ ಅವರಿಗೆ, ಇಲ್ಲದೆ ಹೋದ್ರೆ ನನ್ನ ಕುರ್ಚಿಗೆ ಗಂಡಾಂತರ. ಇದನ್ನ ಹೇಳಿದ್ದು ಒಬ್ಬ ರಾಜ್ಯದ ಮುಖ್ಯಮಂತ್ರಿ. ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿಯ ಒಬ್ಬ ದೊಡ್ಡ ನಾಯಕ ದೊಡ್ಡ ಬಾಂಬ್ ಸಿಡಿಸಿದ್ದಾರೆ. ಅದು ಅಧಿನಾಯಕಿ ಸೋನಿಯಾ ಗಾಂಧಿ ಮತ್ತು ಆಗಿನ ಹರಿಯಾಣ ಮುಖ್ಯಮಂತ್ರಿ ಭೂಪೇಂದ್ರ ಸಿಂಗ್ ಹೂಡಾರ ಬಗ್ಗೆ. ಸ್ನೇಹಿತರೆ, ಈ ಮಾತು ನಾನು ಹೇಳ್ತಾ ಇಲ್ಲ, ಇದು ಮೀಡಿಯಾದಲ್ಲಿ ಪ್ರಸಾರ ಆಗಿರೋದು, ಪತ್ರಿಕೆಗಳಲ್ಲೂ ನೀವು ನೋಡಬಹುದು. ಅರ್ಜುನ್ ಸಿಂಗ್ ಅನ್ನೋರು ಬಿಜೆಪಿಯ ಬಂಗಾಳದ ನಾಯಕ. ಕಾಂಗ್ರೆಸ್ನ ಒಬ್ಬ ಮುಖ್ಯಮಂತ್ರಿ ಪಶ್ಚಿಮ ಬಂಗಾಳದ ಅರ್ಜುನ್ ಸಿಂಗ್ ಅವರ ಬಳಿ ಈ ಮಾತು ಹೇಳಿದ್ರಂತೆ. ನಿಮಗೆ ನೆನಪಿರ್ಲಿ, ಅರ್ಜುನ್ ಸಿಂಗ್ ಅವರು ಈ ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದವರು. ಆ ನಂತರ TMC ಬಂದ್ರು. TMC ಇಂದ ಈಗ ಬಿಜೆಪಿನಲ್ಲಿದ್ದಾರೆ. ಸ್ನೇಹಿತರೆ, ಮತ್ತೆ ಹೇಳ್ತಾ ಇದ್ದೀನಿ ನಾನು ನಿಮಗೆ, ಇದು ಆರೋಪ ಅರ್ಜುನ್ ಸಿಂಗ್ ಅನ್ನುವ ಬಿಜೆಪಿ ನಾಯಕ ಮಾಡಿರೋದು ಅಂದಿನ ಹರಿಯಾಣ ಮುಖ್ಯಮಂತ್ರಿ ಭೂಪೇಂದ್ರ ಹೂಡಾ ಮತ್ತು ಸೋನಿಯಾ ಗಾಂಧಿ ಅವರ ವಿರುದ್ಧ. ಮಾಜಿ ಕಾಂಗ್ರೆಸ್ ನಾಯಕರಾಗಿರೋದ್ರಿಂದ ಗೊತ್ತಿರಬಹುದು ಸಹಜವಾಗಿ ಎಕೋಸಿಸ್ಟಮ್ ಯಾವ ರೀತಿ ಕೆಲಸ ಮಾಡುತ್ತೆ ಅವರದ್ದು ಅಂತ. ಕಾಂಗ್ರೆಸ್ನಿಂದ ಈಗ ಹೊರಗೆ ಬಂದಿರೋದ್ರಿಂದ ಹಿಸ್ಟ್ರಿ ಬಿಚ್ಚಿಡ್ತಾ ಇದ್ದಾರಾ? ಅಸ್ಸಾಂ ವಿಚಾರದಲ್ಲೂ ಈ ಹಿಂದೆ ವಿವಾದಗಳು ಕೇಳಿ ಬಂದಿತ್ತು. ಆಗ ತರುಣ್ ಗೊಗೊಯ್ ಅವರು ಕಾಂಗ್ರೆಸ್ನಿಂದ ಮುಖ್ಯಮಂತ್ರಿಯಾಗಿದ್ರು. ಆಗ ದಿಗ್ವಿಜಯ್ ಸಿಂಗ್ ಅವರು ತರುಣ್ ಗೊಗೊಯ್ ಅವರಿಂದ ವೀಕ್ಲಿ ಕಲೆಕ್ಷನ್ ಮಾಡ್ತಾ ಇದ್ರಂತೆ. ಈ ಆರೋಪನ ಆಗಿನ ಕಾಂಗ್ರೆಸ್ ನಾಯಕರೇ ಮಾಡಿದ್ದು, ನಾವಿದನ್ನ ಪುಷ್ಟಿ ಮಾಡ್ತಾ ಇಲ್ಲ. ಅಸ್ಸಾಂನ ಒಬ್ಬ ಕಾಂಗ್ರೆಸ್ ನಾಯಕರೇ ಮಾಡಿದ್ದ ಆರೋಪ ಸಹಜವಾಗಿ ಪ್ರಶ್ನೆ ಮಾಡುತ್ತೆ, ಅರ್ಜುನ್ ಸಿಂಗ್ ಅವರು ಬಿಜೆಪಿ ಅವರಲ್ವಾ, ಏನೋ ದ್ವೇಷದಿಂದ ಈ ಆರೋಪ ಮಾಡಿರಬಹುದು ಅಂತ. ಅದಕ್ಕೆ ನಾನು ಹೇಳಿದ್ದು, ಈ ಹಿಂದೆ ಅರ್ಜುನ್ ಸಿಂಗ್ ಅವರು ಅದೇ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದವರು, ಅವರಿಗೆ ಗೊತ್ತಿರಬಹುದು ಒಳಗಡೆ ಏನೇನ್ ನಡೆಯುತ್ತೆ ಅಂತ. ಈ ಹಿಂದೆ ಹೇಮಂತ್ ಬಿಸ್ವ ಶರ್ಮಾ ಕಾಂಗ್ರೆಸ್ನಲ್ಲಿದ್ದವರೇ ಆಗಿದ್ರು, ಕಾಂಗ್ರೆಸ್ನಿಂದ ಸಿಡಿದೆದ್ದು ಬಿಜೆಪಿಗೆ ಬಂದ್ರು. ಇಲ್ಲಿ ತಮ್ಮ ಶ್ರಮದಿಂದ ಮುಖ್ಯಮಂತ್ರಿ ಸಹ ಆದ್ರು. ಯೋಗಿ ನಂತರ ಸಕ್ಸಸ್ಫುಲ್ ಮುಖ್ಯಮಂತ್ರಿ ಬಿಜೆಪಿನಲ್ಲಿ ಯಾರಾದ್ರೂ ಇದ್ರೆ ಅದು ಹಿಮಂತ ಬಿಶ್ವ ಶರ್ಮಾ. ಅದೇ ಹಿಮಂತ ಬಿಶ್ವ ಶರ್ಮಾರು ಕಾಂಗ್ರೆಸ್ನ ಒಂದು ಕರಾಳ ಅಧ್ಯಾಯನ ಬಿಚ್ಚಿಟ್ಟಿದ್ರು. ಅವರು ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಬರದೇ ಹೋಗಿದ್ರೆ ಆ ಕರಾಳ ಅಧ್ಯಾಯದ ವಿಚಾರ ಹೊರಗೆ ಬರ್ತಾ ಇತ್ತಾ? ಇಲ್ಲ. ಅಸ್ಸಾಂ ರಾಜ್ಯದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಒಂದು ಮೀಟಿಂಗ್ ಹೋಗಿರ್ತಾರೆ. ಅವರ ಮುಂದೆ ಬಿಸ್ಕೆಟ್ ಗಳನ್ನ ಇಡಲಾಗಿರುತ್ತೆ. ರಾಹುಲ್ ಗಾಂಧಿ ಅವರು ಮೀಟಿಂಗಿಗೆ ಬಂದು ಕೂರ್ತಾರೆ. ತಕ್ಷಣ ಅವರ ಮನೆಯಲ್ಲಿದ್ದ ಅವರ ಸಾಕು ನಾಯಿ ಸಹ ಆ ಜಾಗಕ್ಕೆ ಬರುತ್ತೆ. ಪ್ಲೇಟ್ ನಲ್ಲಿದ್ದ ಬಿಸ್ಕೆಟ್ಗೆ ಡೈರೆಕ್ಟ್ ಆಗಿ ಬಾಯಿ ಹಾಕಿ ತಿನ್ನೋದಕ್ಕೆ ಶುರು ಮಾಡುತ್ತೆ.
ರಾಹುಲ್ ಗಾಂಧಿ ಅವರು ಸೇರಿದಂತೆ ಸುತ್ತಮುತ್ತಲಿದ್ದ ಇತರ ನಾಯಕರು ಅದೇ ಬಿಸ್ಕೆಟ್ ಅನ್ನ ಸೇವಿಸ್ತಾರೆ. ಇದನ್ನ ಹೇಮಂತ ಬಿಶ್ವ ಶರ್ಮಾ ಹೇಳಿರೋದು. ನನಗೂ ಅದೇ ಬಿಸ್ಕೆಟ್ ನ ಆಫರ್ ಮಾಡಿದ್ರು, ಆಗ್ಲೇ ನಾನು ಅದನ್ನ ನಿರಾಕರಿಸಿ ಕಾಂಗ್ರೆಸ್ನಿಂದಲೇ ಹೊರಬಂದೆ. ಒಂದು ವೇಳೆ ಹಿಮಂತ ಬಿಶ್ವ ಶರ್ಮಾ ಕೈ ಪಾರ್ಟಿಯಿಂದ ಹೊರಗ್ ಬರದೆ ಹೋಗಿದ್ರೆ ಈ ವಿಚಾರ ಬೆಳಕಿಗೆ ಬರ್ತಾ ಇತ್ತಾ? ಇಲ್ಲ. ಅದೇ ರೀತಿ ಅರ್ಜುನ್ ಸಿಂಗ್ ಅವರ ವಿಚಾರವನ್ನು ನೋಡ್ಬೇಕಾಗತ್ತೆ. ಈ ಹಿಂದೆ ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆ ಅವರ ಸರ್ಕಾರ ಇದ್ದಾಗ್ಲೂ ಇದೇ ರೀತಿಯ ಆರೋಪಗಳು ಕೇಳಿ ಬರ್ತಾ ಇತ್ತು. ಉದ್ಧವರ ಶಿವಸೇನೆ, ಎನ್ಸಿಪಿಯ ಶರದ್ ಪವಾರ್ ಮತ್ತು ಕಾಂಗ್ರೆಸ್ ಪಕ್ಷ ಮೂರೂ ಸೇರಿ ಮಹಾರಾಷ್ಟ್ರದಲ್ಲಿ ಸರ್ಕಾರ ರಚನೆ ಮಾಡಿತ್ತು. ಆಗ ಗೃಹ ಇಲಾಖೆ ಮುಂಬೈನಲ್ಲಿ, ಮಹಾರಾಷ್ಟ್ರದಲ್ಲಿ ಬಿಯರು ಬಾರ್ಗಳಿಂದ ಕಲೆಕ್ಷನ್ ಆಗ್ತಾ ಇತ್ತು. ಆಗ ಮಹಾರಾಷ್ಟ್ರದಲ್ಲಿ ಅಧಿಕಾರದಲ್ಲಿದ್ದವರೇ ಹೇಳಿದ್ದ ಮಾತು, ಹೌದು, ನಾವು ಕಲೆಕ್ಷನ್ ಮಾಡಿ ಮೇಲಕ್ಕೆ ಕಳಿಸ್ಬೇಕಾಗತ್ತೆ. ಮೇಲಕ್ಕೆ ಅಂದ್ರೆ ಎಲ್ಲಿಗೆ? ಇರೋದೇ ಮೂರ್ ಪಾರ್ಟಿ, ಕಾಂಗ್ರೆಸ್, ಎನ್ಸಿಪಿ ಮತ್ತು ಶಿವಸೇನೆ. ಮೇಲಿನವರು ಅಂದ್ರೆ ಯಾರು ಹಾಗಾದ್ರೆ? ಆಕಾಶ ಏನಾದ್ರೂ ನುಂಗಿ ನೀರು ಕುಡಿತಾ ಇತ್ತಾ? ಅಂತರಿಕ್ಷಕ್ಕೇನಾದ್ರೂ ಕಲೆಕ್ಷನ್ ಮಾಡಿ ಕಳಿಸಲಾಗ್ತಾ ಇತ್ತಾ? ಈ ಸರಣಿಗೆ ಮತ್ತೊಂದು ಆರೋಪ ಸೇರಿದೆ. ಅದು ಈಗಿನ ಬಿಜೆಪಿಯ ವೆಸ್ಟ್ ಬೆಂಗಾಲ್ ನಾಯಕ ಅರ್ಜುನ್ ಸಿಂಗ್ ಅವರು ಮಾಡಿರೋದು. 500 ಕೋಟಿ ರೂಪಾಯಿ ಪ್ರತಿ ತಿಂಗಳು ಪಡಿತಾ ಇದ್ರು ಅಂತ ಆರೋಪ ಮಾಡಿದ್ದಾರೆ. ಅದರ ಬಗ್ಗೆ ಸೋನಿಯಾ ಗಾಂಧಿ ಅವರಾಗ್ಲಿ, ಭೂಪೇಂದ್ರ ಹೂಡಾರವರಾಗ್ಲಿ ಸ್ಪಷ್ಟೀಕರಣ ಕೊಟ್ಟಿಲ್ಲ ಅಥವಾ ಅಲ್ಲಗಳೆದೂ ಇಲ್ಲ. ಸ್ಪಷ್ಟವಾಗಿ ಆರೋಪ ಮಾಡಿದ್ರು ಅವರು, ಪ್ರತಿ ತಿಂಗಳು 30ನೇ ತಾರೀಕು ಆಗ್ತಾ ಇದ್ದಂತೆ 500 ಕೋಟಿ ರೂಪಾಯಿ ಹೋಗ್ಬೇಕು ಮೇಲಕ್ಕೆ ಅಂತ. ಅರ್ಜುನ್ ಸಿಂಗ್ ಅವರು ಕಾಂಗ್ರೆಸ್ನ ಒಳಗಿನ ವ್ಯಕ್ತಿ, 3 ಬಾರಿ MLA ಆಗಿದ್ದವರು, ನಂತರ TMCಗೂ ಬಂದಿದ್ದವರು, ಒಮ್ಮೆ MPನೂ ಆಗಿದ್ರು, ಈಗ ಬಿಜೆಪಿನಲ್ಲಿದ್ದಾರೆ. ಹಳೆಯ ಕಾಂಗ್ರೆಸ್ ಹುಲಿಯಾಗಿರೋದ್ರಿಂದ ಸಹಜವಾಗಿ ಒಳಗುಟ್ಟುಗಳು ಗೊತ್ತಿರಲೂಬಹುದು. ಅಟ್ಲೀಸ್ಟ್ ಯಾರ ಮೇಲೆ ಆರೋಪ ಹೊರಿಸಿದಾರೋ ಸೋನಿಯಾ ಗಾಂಧಿ ಅವರಿಂದಾಗ್ಲಿ ಭೂಪೇಂದ್ರ ಹೂಡಾರಿಂದಾಗ್ಲಿ ಒಂದು ಸ್ಟೇಟ್ಮೆಂಟ್ ಆದ್ರೂ ಬರ್ಬೇಕಾ? ಯಾಕಂದ್ರೆ ಈ ಸ್ಟೇಟ್ಮೆಂಟ್ ಕೊಟ್ಟು 5-6 ದಿವಸ ಕಳೆದಿದೆ. ಯಾರ ಮೇಲೆ ಆರೋಪ ಇದೆಯೋ ಅವರು ತುಟಿ ಪಿಟಕ್ಕಂತ ಇಲ್ಲ. ಏನು ದುರದೃಷ್ಟನ ನೋಡಿ ಕಾಂಗ್ರೆಸ್ಗೆ. ಯಾರೆಲ್ಲ ಕೈ ಪಕ್ಷ ಬಿಟ್ಟು ಹೊರಗ್ ಬರ್ತಾರೋ ಒಂದಲ್ಲ ಒಂದು ಕರಾಳ ಮುಖವನ್ನ ಬಯಲು ಮಾಡೇ ಮಾಡ್ತಾರೆ. ಅರ್ಜುನ್ ಸಿಂಗ್ ಅವರು ಯಾರೋ ಮೂರನೇ ವ್ಯಕ್ತಿ ಮಾತಾಡ್ತಾ ಇದ್ರು ಅದನ್ನ ಕೇಳಿ ಹೇಳಿರೋದಲ್ಲ, ಖುದ್ದು ಭೂಪೇಂದ್ರ ಹೂಡಾರೆ ಅರ್ಜುನ್ ಸಿಂಗ್ರಿಗೆ ಹೇಳಿದ್ದಂತೆ. ಪ್ರತಿ ತಿಂಗಳು 30ನೇ ತಾರೀಕು ಆಗ್ತಾ ಇದ್ದಂತೆ 500 ಕೋಟಿ ಕಲೆಕ್ಷನ್ ನ ಮೇಲಕ್ಕೆ ಕಳಿಸ್ಬೇಕು ಅಂತ. ಈ ವಿಚಾರ ಯಾಕೆ ಸ್ಫೋಟಗೊಳ್ತು ಅಂದ್ರೆ, ಅರ್ಜುನ್ ಸಿಂಗ್ಗೆ ಮೀಡಿಯಾಗಳು ವೆಸ್ಟ್ ಬೆಂಗಾಲ್ಗೆ ಸಂಬಂಧಪಟ್ಟಂತೆ ಮಮತಾ ಬ್ಯಾನರ್ಜಿ ಅವರ ಬಗ್ಗೆ ಪ್ರಶ್ನೆ ಕೇಳ್ತಾ ಇರುತ್ತೆ. ಈ ಮಮತಾ ಬ್ಯಾನರ್ಜಿ ಅವರಾದ್ರೂ ಯಾರು? ಮೊದಲು ಕಾಂಗ್ರೆಸ್ನಲ್ಲೇ ಇದ್ದವರು, ನಂತರ ಕಾಂಗ್ರೆಸ್ಗೆ ಸಡ್ಡು ಹೊಡೆದು ಪಶ್ಚಿಮ ಬಂಗಾಳದಲ್ಲಿ ತೃಣಮೂಲ ಕಾಂಗ್ರೆಸ್ ಸ್ಥಾಪನೆ ಮಾಡಿದ್ರು. ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಶರದ್ ಪವಾರ್ ಅವರು ಕಾಂಗ್ರೆಸ್ನಿಂದ ಹೊರಬಂದು NCP ಪಕ್ಷ ಸ್ಥಾಪನೆ ಮಾಡಿದ್ರು, ಅದೇ ರೀತಿ ಆಂಧ್ರ ಪ್ರದೇಶದಲ್ಲೂ ನೋಡಬಹುದು. YS Rajashekhar Reddy ಅವರ ಪುತ್ರ ಜಗನ್ ಅವರು YSRCP Congress ಪಕ್ಷ ಕಟ್ಟಿದ್ದು. ಅರ್ಜುನ್ ಸಿಂಗ್ರಿಗೆ ಮಾಧ್ಯಮಗಳು ಕೇಳಿದ ಪ್ರಶ್ನೆಗೆ ಮಮತಾ ಬ್ಯಾನರ್ಜಿ ಅವರನ್ನು ಉದ್ದೇಶಿಸಿ ಮಾತನಾಡುವಾಗ ಮಾಡಿರೋ ಆರೋಪ ಇದು. ಮಮತಾ ಬ್ಯಾನರ್ಜಿ ಅವರು ಸಹ ಸೋನಿಯಾ ಗಾಂಧಿ ಅವರಿಂದಲೇ ದುಡ್ಡು ಮಾಡೋದು ಹೇಗೆ ಅಂತ ಕಲಿತಿದ್ದಾರೆ ಅಂತ ಆರೋಪ ಮಾಡೋ ಸಂದರ್ಭದಲ್ಲಿ ಹೂಡಾ ಮತ್ತು 500 ಕೋಟಿ ರೂಪಾಯಿ ಪ್ರತಿ ತಿಂಗಳ ವಿಚಾರ ಬಂದಿದೆ. ಅಟ್ಲೀಸ್ಟ್ ಮಮತಾ ಬ್ಯಾನರ್ಜಿ ಅವರಾದ್ರೂ ಇದನ್ನ ಹೂ ಅನ್ಬೇಕಾ ಅಥವಾ ಹೂ ಅನ್ಬೇಕಾ?
ಇಂತಹ ಮಹಾನ್ ಎಡವಟ್ಟುಗಳನ್ನ ಮಾಡ್ಕೊಂಡಿರೋದ್ರಿಂದನೇ ಕಾಂಗ್ರೆಸ್ ಹರಿಯಾಣದಲ್ಲಿ ಸೋಲ್ತು ಅನ್ಸುತ್ತೆ. ಹರಿಯಾಣ ಕಾಂಗ್ರೆಸ್ನಲ್ಲಿ ಭೂಪೇಂದ್ರ ಹೂಡಾ ಮತ್ತು ಕುಮಾರಿ ಶೈಲಜಾರ ನಡುವೆ ಶೀತಲ ಸಮರ ನಡೆದಿದ್ದು ನಿಮ್ಗೆಲ್ಲ ಗೊತ್ತೇ ಇದೆ. ಮನೆ ಒಂದು ಮೂರು ಬಾಗಿಲಾಗಿತ್ತು. ಎತ್ತು ಏರಿಗೆ ಎಳೆದ್ರೆ ಕೋಣ ನೀರಿಗೆ ಇಳಿತು ಅನ್ನುವ ಪರಿಸ್ಥಿತಿ. ಹಂಗಾಗಿ ಅವರು ಹರಿಯಾಣದಲ್ಲಿ ಸೋತು ಸುಣ್ಣವಾಗಿ ಹೋಗಿದ್ದು. ಬಿಜೆಪಿ ಮೂರನೇ ಬಾರಿಗೆ ಹರಿಯಾಣದಲ್ಲಿ ಅಧಿಕಾರಕ್ಕೆ ಬಂದಿದ್ದು. ಅದು ಈ ಹಿಂದೆ ಎರಡು ಬಾರಿ ಏನ್ ಗೆದ್ದಿತ್ತೋ ಅದಕ್ಕಿಂತ ಹೆಚ್ಚಿನ ಸೀಟ್ಗಳನ್ನ ಗೆಲ್ಲುವ ಮೂಲಕ ಅಧಿಕಾರಕ್ಕೆ ಬಂದಿದ್ದು. ಅರ್ಜುನ್ ಸಿಂಗ್ ಅವರೇನೋ ಆರೋಪ ಮಾಡಿದ್ದಾರೆ ಸೋನಿಯಾ ಗಾಂಧಿ ಅವರ ವಿರುದ್ಧ ಮತ್ತು ಭೂಪೇಂದ್ರ ಹೂಡಾ ಅವರ ವಿರುದ್ಧ. ಅದಕ್ಕೆ ಪ್ರತಿಕ್ರಿಯೆ ಕೊಡದೆ ಹೋದ್ರೆ ಜನರಲ್ಲಿ ಗೊಂದಲ ಉಂಟಾಗೋದಕ್ಕೆ ಶುರುವಾಗುತ್ತೆ. ಪ್ರತಿ ತಿಂಗಳು 500 ಕೋಟಿ ರೂಪಾಯಿ ದುಡ್ಡನ್ನ ಮೇಲಕ್ಕೆ ಭೂಪೇಂದ್ರ ಸಿಂಗ್ ಹೂಡಾ ಕಳಿಸ್ತಾ ಇದ್ರೇನು ಅನ್ನುವ ಅನುಮಾನಕ್ಕೆ ಪುಷ್ಟಿ ಸಿಕ್ಕಂತಾಗತ್ತೆ. ಇದೇನು ಸಣ್ಣ ಆರೋಪ ಅಲ್ಲ. ಲೆಫ್ಟ್ ಲಿಬರಲ್ ಮೀಡಿಯಾಗಳು ಇದನ್ನು ನಿಮ್ಗೆ ತೋರ್ಸೋದೇ ಇಲ್ಲ. ಮೋಹನ್ ಭಾಗವತ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, 75 ವರ್ಷಕ್ಕೆ ಸಂಬಂಧಪಟ್ಟಿದ್ದು. ಅವರು ಹೇಳಿದ ಪೂರ್ತಿ ಕಂಟೆಕ್ಸ್ಟೇ ಬೇರೆ. ಆದ್ರೆ ಲೆಫ್ಟ್ ಲಿಬರಲ್ ಮೀಡಿಯಾಗಳು ಅದನ್ನು ತೋರಿಸಿದ್ದು ಮೋದಿ ಅವರು 75 ವರ್ಷ ಆಗ್ತಾ ಇದೆ, ಪಕ್ಷದಿಂದ ಇದೇ ಸೆಪ್ಟೆಂಬರ್ಗೆ ನಿವೃತ್ತಿ ಹೊಂದಲಿದ್ದಾರೆ, ಹೊಸ ಪ್ರಧಾನಮಂತ್ರಿಗಳು ಬರಲಿದ್ದಾರೆ ಅಂತ ಇಲ್ಲ ಸಲ್ಲದ ನರೇಟಿವ್ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಮಾಡಿತ್ತು. ಈಗ ಕಾಂಗ್ರೆಸ್ನ ದಿಗ್ಗಜ ನಾಯಕರ ವಿರುದ್ಧನೇ ಕಲೆಕ್ಷನ್ ಆರೋಪ ಕೇಳಿ ಬಂದಿರೋದು. ಇದನ್ನ ವರದಿ ಮಾಡಲ್ಲ ಯಾಕೆ? ಇದನ್ನ ಯಾರು ಚರ್ಚೆ ಮಾಡಲ್ಲ ನೋಡಿ, ಯಾಕಂದ್ರೆ ಅವರ ಬುಡಕ್ಕೆ ಬೆಂಕಿ ಬಿದ್ದಿದೆಯಲ್ಲ. ಸ್ನೇಹಿತರೆ, ಇದು ಯಾವುದನ್ನು ನಾನು ಹೇಳ್ತಾ ಇಲ್ಲ, ಎಲ್ಲವೂ ಮಾಧ್ಯಮದಲ್ಲಿ ವರದಿಯಾಗಿರೋದು, ಪತ್ರಿಕೆಗಳಲ್ಲಿ ಬಂದಿರೋದು. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.